ಕಾಣೆಯದ ಮಗುವನ್ನು ಪತ್ತೆ ಮಾಡಿ ತಾಯಿ ಮಡಿಲು ಸೇರಿಸಿದ ಶಿರಾ ಪೊಲೀಸ್.
ಹೆಂಗ ಮಗ ಹುಡುಕೊಟ್ರಲ್ಲ ನಿಮಗೆ ನಾವೆಲ್ಲ ಚಿರಋಣಿ ಇಡೀ.
ನಾವೆಲ್ಲ ನಮಗೂ ಖುಷಿ ಆಗುತ್ತೆ, ಶಿರಾ ಪೊಲೀಸರು ವರ್ಕ್ ಮಾಡಿದ್ರು ಅವರು.
ಶಿರಾ ಪೊಲೀಸರ ಈ ನಡೆಗೆ ಸಾರ್ವಜನಿಕರ ಮೆಚ್ಚುಗೆ.
ಅವ್ರು ಮೇಡಮ್ ಚಾಲೆಂಜ್ ಕೊಟ್ಟಿದ್ದಾರೆ, ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ದೀವಿ, ನಾವು ಹುಡುಕೊಡ್ತೀವಿ ಅಂತ ಹೇಳಿದ್ರು ಅವರು.
ಬಟ್ ಏನಂದ್ರೆ ನೀವುಗಳು ಎಚ್ಚರಿಕೆಯಿಂದ ಇರಬೇಕು. ಜಾತ್ರೆ ಗೀತ್ರೆಗೆ ಹೋದಾಗ ಅಷ್ಟು ಅನೌನ್ಸ್ ಮಾಡ್ತಾ ಇದ್ವಿ, ಅಷ್ಟು ಸಾವಿರ ಜನ ಇದ್ರು.
ನಮ್ಮ ಶಿರಾ ಪೊಲೀಸವ್ರಿಗೆ ಅಭಿನಂದನೆ ಸಲ್ಲಿಸ್ಬೇಕಲ್ರುವ.
ಪಾಪು ಸಿಕ್ಕೈತೆ, ಪಾಪು ಚೆನ್ನಾಗಿದೆ, ಅವ್ರ ಅಪ್ಪ ಅಮ್ಮನ ಜೊತೆ ಐತೆ. ಸ್ವಲ್ಪ ಪ್ರೊಸೀಜರ್ ಐತೆ, ಆ ಪ್ರೊಸೀಜರ್ ಮಾಡಿ ಕಳಿಸ್ಬಿಡ್ತಾರೆ. ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟರ್ ಎಲ್ಲ ಎಲ್ಲ ಒಳ್ಳೆ ಕೆಲಸ ಮಾಡಿದ್ರೆ ಕಳಿಸ್ತಾರೆ. ತೋರಿಸ್ಬಿಡುವ ಒಂದ್ಸಲ ತೋರಿಸ್ಬಿಡು.
ಶಿರಾ ತಾಲೂಕಿನ ಮುಷ್ಟಿರಹಳ್ಳಿ ಗ್ರಾಮದ ವಾಸಿಯಾದ ರಂಗಯ್ಯನ ಮಗನಾದ 2.5 ವರ್ಷದ ಯುವರಾಜ್ ಎನ್ನುವ ಮಗು ಐತಿಹಾಸಿಕ ಪ್ರಸಿದ್ಧ ಮಾಗೋಡು ರಂಗನಾಥ ಸ್ವಾಮಿ ಜಾತ್ರೆಗೆಂದು ತನ್ನ ತಾತ ಮತ್ತು ಅಜ್ಜಿಯ ಜೊತೆ ಹೋಗಿದ್ದ. ಆ ಮಗುವನ್ನು ಯಾರೋ ಅಪರಿಚಿತ ವ್ಯಕ್ತಿಗಳು ಮಗುವನ್ನು ಕಳವು ಮಾಡಿದ್ದು, ಎಲ್ಲೆಡೆ ಹುಡುಕಿದರೂ ಸಿಗದ ಕಾರಣ ಶಿರಾ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ನಗರ ಪೊಲೀಸ್ ಠಾಣೆ ಮೊಕದ್ದಮೆ ನಂಬರ್ 33/2026, ಕಲಂ 137/2 BNS ರೀತಿಯ ಪ್ರಕರಣ ದಾಖಲಿಸಿರುತ್ತಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿ ಡಿವೈಎಸ್ಪಿ ಶೇಖರ್ ಅವರ ನೇತೃತ್ವದಲ್ಲಿ ನಗರ ವೃತ್ತ ನಿರೀಕ್ಷಕರಾದ ಪ್ರವೀಣ್ ಕುಮಾರ್, ಗ್ರಾಮಾಂತರ ವೃತ್ತ ನಿರೀಕ್ಷಕರಾದ ಶ್ರೀನಿವಾಸ್, ಸಬ್ ಇನ್ಸ್ಪೆಕ್ಟರ್ ರೇಣುಕಾ ಯಾದವ್ ರವರ ನೇತೃತ್ವದಲ್ಲಿ ತನಿಖೆ ಕೈಗೊಂಡು ಮಗುವನ್ನು ಪತ್ತೆ ಮಾಡುವಲ್ಲಿ ಯಶಸ್ವಿಯಾಗಿರುತ್ತಾರೆ. ಶಿರಾ ಪೊಲೀಸ್ರವರ ಈ ಕಾರ್ಯಕ್ಕೆ ಮಗುವಿನ ಕುಟುಂಬಸ್ಥರು, ಸಾರ್ವಜನಿಕರು ಪ್ರಶಂಸೆ ವ್ಯಕ್ತಪಡಿಸಿರುತ್ತಾರೆ.
ಒಳ್ಳೆ ಕೆಲಸ ಮಾಡಿದ್ರೆ
ನಮಗೂ ಖುಷಿ ಆಗುತ್ತೆ, ಶಿರಾ ಪೊಲೀಸರು ವರ್ಕ್ ಮಾಡಿದ್ರು ಅವರು.
ಆಯ್ತು, ಆ ನಂಬಿಕೆ ಇರಲಿ.
ನಂಬಿಕೆ ಇದೆ, ನಂಬಿಕೆ ಇರೋಕ್ಕೆ ಸರ್ ನಾವೇನು ನಾವು ಅದಕ್ಕೆ ಅವ್ರು ಮೇಡಮ್ ಹೇಳಿದ್ರು, ನಮ್ಗೆ ಚಾಲೆಂಜ್ ಕೊಟ್ಟಿದ್ದಾರೆ, ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ದೀವಿ, ನಾವು ಹುಡುಕೊಡ್ತೀವಿ ಅಂತ ಹೇಳಿದ್ರು ಅವರು.
ಬಟ್ ಏನು
ಮತ್ತೆ ಬಂದ್ಬಿಟ್ಟು ಸೋಮವಾರ ಬೆಳಿಗ್ಗೆ ಒಂದು ಪೊಲೀಸ್ ಸ್ಟೇಷನಲ್ಲಿ, ಶಿರಾ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ವಿ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು, ಚೆನ್ನಾಗಿ ಕೆಲಸ ಮಾಡ್ಕೊಂಡು ಕೊಟ್ಟರು. ನನ್ನ ಮಗನ ಸೇಫಾಗಿ ಕರ್ಕೊಬಂದು ನಮ್ಮ ಕೈಲಿ ಒಪ್ಸಿದ್ದಾರೆ ಸರ್. ತುಂಬ ಚೆನ್ನಾಗಿ, ತುಂಬ ಖುಷಿ ಆಗ್ತಾ ಇದೆ. ನನ್ನ ಮಗನ ಚೆನ್ನಾಗಿ ನೀಟಾಗಿ ಸೇಫಾಗಿ ಎತ್ಕೊಂಬಂದು ಶಿರಾ ಪೊಲೀಸರು ಎತ್ಕೊಂಬಂದು ಕೊಟ್ಟಿದ್ದಾರೆ ಸರ್.
ಇದು ಕರ್ಕೊಂಡು ಹೋಗಿದ್ರೆ ಅವ್ರು ಏನಾದ್ರು ನಿಮ್ಮ ರಿಲೇಷನ್ ಏನಾದ್ರು?
ಇಲ್ಲ, ಯಾರು ನಮ್ಗೆ ಗೊತ್ತಿದ್ದೇ ಇರೋರು.
ಹಾಂ, ಯಾವ್ದೋ ಅಪರಿಚಿತರು.
ಅಪರಿಚಿತರು ಯಾರೋ ಕರ್ಕೊಂಡು ಹೋಗಿರೋದು.
ಹಾಂ, ನೀವು ಏನು ಕೆಲಸ ಮಾಡೋ ಮಾಗೋಡು ಜಾತ್ರೆಗೆ ಹೋಗಿದ್ದು?
ಮಾಗೋಡ್ ಜಾತ್ರೆ ನಾವು ನಮ್ಮ ತಂದೆ ತಾಯಿ ಜೊತೆ ಕಳ್ಸಿದ್ದು ಮಾಗೋಡ್ ಜಾತ್ರೆಗೆ ನಮ್ಮ ಮಗನ್ನ.
ಹಾಂ.
ಅವ್ರ ಜೊತೆ ಕರ್ಕೊಂಡು ಹೋದಾಗ ಮಿಸ್ ಆಗಿರೋದಲ್ಲಿ.
ಅಲ್ಲ, ಏನೋ ನೀವು ವ್ಯಾಪಾರ ಮಾಡೋರು ಜಾತ್ರೆ ಗೀತ್ರೆ ಏನೋ ಹೋಗಿದ್ರ?
ಜಾತ್ರೆಗೆ ಅಂತಾನೆ ಹೋಗಿದ್ದಲ್ಲಿ.
ಹ್ಞೂ.
ಜಾತ್ರೆಗೆ ಹೋಗಿರೋದಕ್ಕೆ ಜಾತ್ರೆಗೆ ಹೋಗಿ ಬಂದು ಬರೋ ಅಷ್ಟರಲ್ಲಿ ಈ ಥರ ಆಗಿದೆ.
9 ದಿವಸ ನಿಮ್ಮ ಮಗು ಜೊತೆಗಿರ್ಲಿಲ್ಲ ಸರ್, ಹೇಗೆ ಅನ್ನಿಸ್ತು ಅವಾಗ?
ತುಂಬ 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 ಗಾಬರಿ ಹೋಯ್ತು ಸರ್. ಮನುಷ್ಯಗೆ ಮಕ್ಕಳು ಮಿಸ್ ಆದಾಗ ಗೊತ್ತಾಗುತ್ತಲ್ಲ ಸರ್ ಎಲ್ಲರಿಗೂ. ತುಂಬ ತಡ್ಕೊಳಕ್ಕಾಗದೆ ಅಷ್ಟು ನೋವಾಗ್ಬಿಟ್ಟಿದೆ. 9 ದಿನದಲ್ಲಿ ಏನು ನೋಡ್ಬೇಕು ಏನು ನೋಡ್ಬಾರ್ದು ಎಲ್ಲ ನೋಡ್ಬಿಟ್ಟಿದ್ದೀವಿ ಸರ್. ಒಂಥರ ನರಕ ಆಗ್ಬಿಡುತ್ತೆ.
ಪೊಲೀಸ್ನವ್ರು ಜಾಸ್ತಿ ಕೆಲಸ ಮಾಡಲ್ಲ ಅಂತ ಹೇಳ್ತಾರಲ್ಲ ಇವಾಗ.
ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಸರ್.
ಸರ್, ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ
ಈಗ.
ಹಗಲು ರಾತ್ರಿ ಅಂತಾನೆ ಓಡಾಡಿ ಓಡಾಡಿ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ಸರ್.
ಓಕೆ, ಮತ್ತೆ
ನಮ್ಮ ಮಗು ಸೇಫಾಗಿ ಬಂದಿದೆ ಸರ್.
9 ದಿನ ಆದ್ರೂ ಪಾಪು ಸಿಕ್ಕಿಲ್ಲ ಅಂತ ತುಂಬಾ ಗಾಬರಿ ಆಯ್ತು ಸರ್. ಈಗ ಪಾಪು ಸಿಕ್ಕಿದ್ರೆ ತುಂಬಾ ಖುಷಿಯಾಗಿದೆ ಸರ್. ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ ಸರ್ ಪೊಲೀಸವ್ರಿಗೆ.
ಈಗ ನೆಕ್ಸ್ಟ್ ತಾಯಂದ್ರು ಜಾತ್ರೆಗೆ ಮಗುನ್ ಕರ್ಕೊಂಡ್ ಬರ್ತಾರಲ್ಲ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವ್ರಿಗೆ ಮಕ್ಳನ್ನ ವಯಸ್ಸಾದ ಜೊತೆ ಕಳಿಸ್ಬೇಡಿ, ಅವ್ರ ಕೇರ್ ಮಕ್ಳನ್ನ ತುಂಬಾ ಕೇರ್ ಮಾಡ್ಕೊಂಡಿರಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಯಾಕಂದ್ರೆ 9 ದಿವಸದಿಂದ ನಾವು ಅನುಭವಿಸಿದೀವಿ.
ಅನ್ಭೋಗ್ಸಿರೋದು ಯಾರು ಅನ್ಭೋಗಿಸ್ಬಾರ್ದು ಸರ್. ನರ್ಕ ನಾವು ಪಟ್ಟಿರೋ ನರ್ಕ ಯಾರಿಗೂ ಪಡಕ್ ಹೋಗ್ಬಾರ್ದು ಸರ್.
ಓಕೆ ಹೇಳಿ.
ಯಾರೆಲ್ಲ ನಮ್ಮ ಮಗು ಪಾಪು ಫೋಟೋ ಹಾಕೊಂಡು ಎಲ್ಲ ಇದು ವೈರಲ್ ಮಾಡಿದ್ದೀರೋ ಅವ್ರಿಗೆಲ್ಲ ನಾನು ಗಂಡ ಹೆಂಡತಿ ಕಡೆಯಿಂದ ತುಂಬಾ thanks ಹೇಳಕ್ ಪಡ್ತೀನಿ.
ನಮ್ಮ ಕುಟುಂಬದ ಕಡೆಯಿಂದನೇ ತುಂಬ ತುಂಬ ಧನ್ಯವಾದಗಳು ಸರ್ ಎಲ್ಲರಿಗೂ.
ಓಕೆ.